ಭಾರತೀಯರಿಗೆ ದಸರಾ ಹಬ್ಬಕ್ಕೆ ಬಂಪರ್ ಕೊಡುಗೆ ನೀಡಿದ ಕೇಂದ್ರ ಸರ್ಕಾರ. ಜಿಎಸ್‌ಟಿ ಸರಳೀಕರಣಕ್ಕೆ ಮುಂದಾದ ಕೇಂದ್ರ ಸರ್ಕಾರ. ಜನಸಾಮಾನ್ಯರ ಹೊರೆಯನ್ನು ತಗ್ಗಿಸಿದ ಮೋದಿ ಸರ್ಕಾರ. ಜಿಎಸ್‌ಟಿ ದರ 4 ಸ್ಲ್ಯಾಬ್ನಿಂದ 3ಕ್ಕೆ ಇಳಿಕೆ. ಹಿಂದೆ ಜಾರಿಯಲ್ಲಿದ್ದ 12% ಮತ್ತು 28%ವನ್ನು ಸಂಪೂರ್ಣವಾಗಿ ತೆಗೆದುಹಾಕಿ 40% ದರ ಹೊಸದಾಗಿ ಸೇರ್ಪಡೆ. ಯಾವೆಲ್ಲ ವಸ್ತುಗಳು ಅಗ್ಗ, ಯಾವುದು ವಸ್ತುಗಳು ತುಟ್ಟಿ, ಈ ಬಗ್ಗೆ ವಿವರವಾಗಿ ತಿಳಿಯೋಣ ನಮ್ಮ Ritam Kannada ದಲ್ಲಿ. ಸ್ನೇಹಿತರೆ, ಸ್ವಾತಂತ್ರ್ಯೋತ್ಸವ ದಿನದಂದು ಕೆಂಪುಕೋಟೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ ಭಾಷಣದ ಆಶಯದಂತೆ ಜಿಎಸ್‌ಟಿ ದರದಲ್ಲಿ ಭಾರೀ ಬದಲಾವಣೆಯಾಗಿದೆ. ಈ ಮೂಲಕ ದೇಶದ 140 ಕೋಟಿ ಭಾರತೀಯರ ಮುಖದಲ್ಲಿ ಕೇಂದ್ರ ಸರ್ಕಾರ ಮಂದಹಾಸ ಮೂಡಿಸಿದೆ. ನಿನ್ನೆ ನಡೆದಿದ್ದ ಜಿಎಸ್‌ಟಿ ಕೌನ್ಸಿಲ್ ಸಭೆಯಲ್ಲಿ ಪ್ರಸ್ತುತ ಇರುವ ಜಿಎಸ್‌ಟಿ ತೆರಿಗೆ ವ್ಯವಸ್ಥೆಯನ್ನ 4ರಿಂದ 3ಕ್ಕೆ ಇಳಿಸಿದೆ. ಅದರಲ್ಲೂ 2 ಜಿಎಸ್‌ಟಿ ದರವನ್ನ ಸಂಪೂರ್ಣವಾಗಿ ಸ್ಕ್ರ್ಯಾಪ್ ಮಾಡಿ ಹೊಸ ದರವನ್ನ ಸೇರಿಸಿದೆ. ಈ ಮೂಲಕ ಪ್ರಸಕ್ತ ವರ್ಷದಲ್ಲಿ ಕೇಂದ್ರ ಸರ್ಕಾರವು ಎರಡನೇ ಬಾರಿ ಬಹುದೊಡ್ಡ ತೆರಿಗೆ ಸುಧಾರಣೆಯನ್ನ ಮಾಡಿದಂತಾಗಿದೆ. ಈ ಮೊದಲು ಆದಾಯ ತೆರಿಗೆ ವ್ಯವಸ್ಥೆಯಲ್ಲಿ ಸುಧಾರಣೆಯನ್ನ ಮಾಡಿದ್ದನ್ನ ನಾವೆಲ್ಲ ನೆನಪಿಸಿಕೊಳ್ಳಬಹುದಾಗಿದೆ. ಈ ಹೊಸ ಜಿಎಸ್‌ಟಿ ತೆರಿಗೆ ಪದ್ಧತಿ ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರಲಿದೆ. ಅಂದ್ರೆ ದಸರಾ ಹಬ್ಬಕ್ಕೆ ಕೇಂದ್ರ ಸರ್ಕಾರ ಬಂಪರ್ ಕೊಡುಗೆಯನ್ನೇ ನೀಡಿದೆ. ಜಿಎಸ್‌ಟಿ ತೆರಿಗೆ ಸ್ತರ 4ರಿಂದ 3ಕ್ಕೆ ಇಳಿಕೆ. 2017ರಲ್ಲಿ ಜಿಎಸ್‌ಟಿ ತೆರಿಗೆ ಪದ್ಧತಿ ಜಾರಿಯಾದ ದಿನದಿಂದ ದೇಶದಲ್ಲಿ 4 ತೆರಿಗೆ ಸ್ತರಗಳು ಅಸ್ತಿತ್ವದಲ್ಲಿತ್ತು. ಅದ್ಯಾವುದು ಅಂದ್ರೆ 5%, 12%, 18% ಮತ್ತು 28%. ಈಗ ಇದನ್ನ 3ಕ್ಕೆ ಇಳಿಸಲಾಗಿದೆ. ಅದರಲ್ಲೂ 12% ಮತ್ತು 28% ಜಿಎಸ್‌ಟಿ ಸ್ತರವನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದ್ದು 40%ದ ಹೊಸ ಸ್ತರವನ್ನ ಸೇರ್ಪಡೆ ಮಾಡಲಾಗಿದೆ. ಜೀವ ವಿಮೆ ಮತ್ತು ಆರೋಗ್ಯ ವಿಮೆಗೆ ಶೂನ್ಯ ತೆರಿಗೆ. ಪ್ರಸ್ತುತ ಕಾಲಘಟ್ಟದಲ್ಲಿ ವೈಯಕ್ತಿಕ ಜೀವ ವಿಮೆ ಮತ್ತು ವೈಯಕ್ತಿಕ ಆರೋಗ್ಯ ವಿಮೆಯು ಜನಸಾಮಾನ್ಯರ ಅವಶ್ಯಕತೆಗಳಲ್ಲಿ ಒಂದಾಗಿದೆ. ಇಲ್ಲಿಯವರೆಗೆ ಈ ಎರಡು ವಿಮೆಗಳಿಗೆ 18% ಜಿಎಸ್‌ಟಿ ದರ ವಿಧಿಸಲಾಗುತ್ತಿತ್ತು. ಈ ಬಾರಿಯ ಜಿಎಸ್‌ಟಿ ಸರಳೀಕರಣ ಕ್ರಮದಲ್ಲಿ ಈ ಎರಡು ವಿಮೆಗಳನ್ನು ಶೂನ್ಯ ತೆರಿಗೆ ವ್ಯಾಪ್ತಿಗೆ ತರಲಾಗಿದೆ. ಈ ಮೂಲಕ ಜನಸಾಮಾನ್ಯರ ಬಹುದಿನಗಳ ಆಗ್ರಹಕ್ಕೆ ಕೇಂದ್ರ ಸರ್ಕಾರ ಮನ್ನಣೆ ನೀಡಿದೆ. ಇದೇ ರೀತಿ 5% ತೆರಿಗೆ ವ್ಯಾಪ್ತಿಯಲ್ಲಿದ್ದ ರೋಟಿ, ಪರೋಟ, ಜೀವ ಉಳಿಸುವ ಔಷಧಿಗಳು, ಬ್ರೆಡ್, ಯುಎಚ್ಟಿ ಹಾಲು, ಪನ್ನೀರು ಇನ್ಮುಂದೆ ಶೂನ್ಯ ತೆರಿಗೆ ವ್ಯಾಪ್ತಿಗೆ ಸೇರಲಿದೆ. ಹಾಗೆಯೇ 12% ತೆರಿಗೆ ಸ್ತರದಲ್ಲಿದ್ದ pencil, map, sharpener, globe, notebook, graphic ಮೊದಲಾದ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ವಸ್ತುಗಳು ಶೂನ್ಯ ತೆರಿಗೆಗೆ ಇಳಿಯಲಿದೆ. 5% ತೆರಿಗೆ ವ್ಯಾಪ್ತಿಗೆ ಬರುವ ವಸ್ತುಗಳು. 12% ತೆರಿಗೆ ಸ್ತರದ ವ್ಯಾಪ್ತಿಯಲ್ಲಿದ್ದ ದಿನನಿತ್ಯ ಉಪಯೋಗಿಸುವ ಸಾಬೂನು, hair oil, shampoo, toilet soap, bar, tooth brush, shaving cream, ವೈದ್ಯಕೀಯ ಕ್ಷೇತ್ರದ ವೈದ್ಯಕೀಯ ಗುಣಮಟ್ಟದ ಆಮ್ಲಜನಕ, ಎಲ್ಲ ರೀತಿಯ diagnostic kit, glucometer, test strip, ಕನ್ನಡಕದ ಮಸೂರಗಳು, ಕೃಷಿ ಕ್ಷೇತ್ರದ ಹನಿ ನೀರಾವರಿ ಪದ್ಧತಿಯ ಉಪಕರಣಗಳು, ಸ್ಪ್ರಿಂಕ್ಲರ್, ಕೃಷಿ ತೋಟಗಾರಿಕೆ ಯಂತ್ರೋಪಕರಣ, ಭೂಮಿ ಹದಗೊಳಿಸುವ ಉಪಕರಣ, ಕರಕುಶಲ ವಸ್ತುಗಳು, ಮಾರ್ಬಲ್ಸ್, ಗ್ರಾನೈಟ್ ವಸ್ತುಗಳು, ಹೈನುಗಾರಿಕೆ ಕ್ಷೇತ್ರದ ಬೆಣ್ಣೆ, ತುಪ್ಪ, ಚೀಸ್, ಮಿಕ್ಸರ್, Feeding bottle, napkin, clinical diaper, ಹೊಲಿಗೆ ಯಂತ್ರ ಮತ್ತು ಅದರ ಬಿಡಿಭಾಗಗಳು, ಥರ್ಮಾಮೀಟರ್, ಟ್ರ್ಯಾಕ್ಟರ್ ಟೈರ್ ಮತ್ತು ಬಿಡಿಭಾಗಗಳು 5% ಜಿಎಸ್ಟಿಗೆ ಇಳಿಕೆಯಾಗುತ್ತದೆ. 18% ಜಿಎಸ್ಟಿ ವ್ಯಾಪ್ತಿಗೆ ಬರುವ ವಸ್ತುಗಳು: 28%ರ ವ್ಯಾಪ್ತಿಯಲ್ಲಿದ್ದ ಸಿಮೆಂಟ್, 1200 ಸಿಸಿ ಒಳಗಿನ ಕಾರುಗಳು, ತ್ರಿಚಕ್ರ ವಾಹನಗಳು, 350 ಸಿಸಿ ಒಳಗಿನ ದ್ವಿಚಕ್ರ ವಾಹನಗಳು, ಸರಕು ಸಾಗಣೆ ವಾಹನಗಳು, ಏರ್ ಕಂಡೀಷನರ್, 32 ಇಂಚಿಗಿಂತ ಹೆಚ್ಚಿನ ಗಾತ್ರದ ಟಿವಿಗಳು, ಮಾನಿಟರ್ ಮತ್ತು ಪ್ರಾಜೆಕ್ಟರ್, ಡಿಶ್ ವಾಷಿಂಗ್ ಮೆಷಿನ್ಗಳು ಇನ್ನು ಮುಂದೆ 18% ತೆರಿಗೆ ವ್ಯಾಪ್ತಿಗೆ ಬರಲಿವೆ. 40% ತೆರಿಗೆ ವ್ಯಾಪ್ತಿಗೆ ಏರುವ ವಸ್ತುಗಳು: 1200 ಸಿಸಿ ಮೇಲ್ಪಟ್ಟ ಪೆಟ್ರೋಲ್ ಕಾರು, 1500 ಸಿಸಿ ಮೇಲ್ಪಟ್ಟ ಡೀಸೆಲ್ ಕಾರು, 350 ಸಿಸಿ ಮೇಲ್ಪಟ್ಟ ದ್ವಿಚಕ್ರ ವಾಹನಗಳು, ಖಾಸಗಿ ಬಳಕೆಯ ವಿಮಾನ, ಪಾನ್ ಮಸಾಲ, ತಂಬಾಕು ಉತ್ಪನ್ನ, ಸಿಗರೆಟ್, ಸಕ್ಕರೆ ಬೆರೆಸಿದ ಕಾರ್ಬೋನೇಟೆಡ್ ಅಂಶ ಹೊಂದಿರುವ ತಂಪು ಪಾನೀಯ, ಹಾಗೆ 28% ತೆರಿಗೆ ವ್ಯಾಪ್ತಿಯಲ್ಲಿದ್ದ ಐಷಾರಾಮಿ ವಸ್ತುಗಳ ತೆರಿಗೆಯು 40%ಕ್ಕೆ ಏರಿಕೆಯಾಗಲಿದೆ. ಇದಲ್ಲದೆ ಈಗಾಗಲೇ ಜಾರಿಯಲ್ಲಿರುವ 5% ಮತ್ತು 18% ತೆರಿಗೆ ವ್ಯಾಪ್ತಿಯಲ್ಲಿರುವ ವಸ್ತುಗಳ ಜಿಎಸ್ಟಿ ದರವು ಹಾಗೇ ಮುಂದುವರಿಯಲಿದೆ. ಈಗಾಗಲೇ ಶೂನ್ಯ ತೆರಿಗೆ ವ್ಯಾಪ್ತಿಯಲ್ಲಿರುವ ವಸ್ತುಗಳು ಕೂಡ ಹಾಗೆಯೇ ಮುಂದುವರಿಕೆಯಾಗಲಿದೆ. ರಾಜ್ಯಗಳ ಅಪಸ್ವರ. ಕರ್ನಾಟಕ ಸೇರಿದಂತೆ ಕೇರಳ, ತಮಿಳುನಾಡು, ಪಶ್ಚಿಮ ಬಂಗಾಳ ರಾಜ್ಯಗಳು ಜಿಎಸ್ಟಿ ಸ್ಲ್ಯಾಬ್ ಅಥವಾ ತೆರಿಗೆ ದರ ಬದಲಾವಣೆಗಳಿಂದ ಸಂಭಾವ್ಯ ಆದಾಯ ನಷ್ಟದ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಜಿಎಸ್ಟಿನ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಎಂದು ದೂರುವ, ಜಿಎಸ್ಟಿ ದರದಲ್ಲಿ ಏರಿಕೆಯಾದರೆ ಅದಕ್ಕೆ ಕೇಂದ್ರ ಸರ್ಕಾರ ಕಾರಣ ಎಂದು ಹೇಳುವ ಇದೇ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರವು ಜಿಎಸ್ಟಿ ದರದಲ್ಲಿ ಇಳಿಮುಖ ರೀತಿಯಲ್ಲಿ ಬದಲಾವಣೆ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಟ್ಟಾಗ ಅದನ್ನು ಟೀಕಿಸುತ್ತದೆ. ಇದು ರಾಜ್ಯ ಸರ್ಕಾರಗಳ ದ್ವಿಮುಖ ನೀತಿಗೆ ಜ್ವಲಂತ ಉದಾಹರಣೆ. ಒಟ್ಟಿನಲ್ಲಿ ಕೇಂದ್ರದ ಮೋದಿ ಸರ್ಕಾರವು ಜಿಎಸ್ಟಿ ತೆರಿಗೆ ಪದ್ಧತಿಯಲ್ಲಿ ಅಮೂಲಾಗ್ರ ಸುಧಾರಣೆಯನ್ನು ಮಾಡಿದ್ದು, ಇದರಿಂದ ಜನಸಾಮಾನ್ಯರಿಗೆ ಭಾರೀ ಲಾಭವೇ ಆಗಲಿದೆ. ಕೇಂದ್ರ ಸರ್ಕಾರಕ್ಕೆ ಈ ಸುಧಾರಣಾ ಕ್ರಮದಿಂದ ವಾರ್ಷಿಕ 18,000 ಕೋಟಿ ರೂಪಾಯಿ ನಷ್ಟವಾಗಲಿದೆ. ಆದರೂ ಜನಸಾಮಾನ್ಯರ ಹಿತದೃಷ್ಟಿಯಿಂದ ಈ ತೆರಿಗೆ ಸುಧಾರಣೆಗೆ ಮುಂದಾಗಿದೆ ಅಂತಾನೆ ಹೇಳಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.